ಏನಾಗಿದೆ?
ನಮಸ್ತೆ, ನಮಸ್ತೆ ಸರ್. ನನ್ನ ಹೆಸರು ವಿನೂತಾ ಅಂತ. ನಾನು ದೀಪಿಕಾ ಗಾರ್ಡಿಯನ್ನು. ಏನಂದ್ರೆ ಇಲ್ಲಿ ಫಸ್ಟ್ ಇನ್ UKGಯಿಂದ 10thವರೆಗೂ ಇಲ್ಲೇ ಓದಿರೋದು. ಎಲ್ಲ ಫೀಸ್ ಎಲ್ಲ ಕಟ್ಸ್ಕೊಂಡಿದ್ದಾರೆ. ಎಕ್ಸಾಮ್ದು ಇಲ್ಲೇ ಆಗಿದೆ. ನೈನ್ತ್ ಸ್ಟ್ಯಾಂಡರ್ಡ್ ಫೇಲು ಅಂತ ಅವರು ಹೇಳಿದ್ದಾರೆ. ನೈನ್ತ್ ಸ್ಟ್ಯಾಂಡರ್ಡ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ. ಆಮೇಲೆ ತಿರ್ಗಾ ಇನ್ನೊಂದ್ಸತಿ ನೈನ್ತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರ್ಸಿದ್ದಾರೆ. ಆ ಎಕ್ಸಾಮ್ದು ರಿಸಲ್ಟ್ ಬಂದಿದೆ. ಇವರು ಪುಷ್ ಮಾಡಿದ್ದಾರೆ 10thಗೆ. ಅದು ನಮ್ಗೆ ಕನ್ಫರ್ಮ್ ಮಾಡಿಲ್ಲ. ಕನ್ಫರ್ಮ್ ಮಾಡಿದ್ಮೇಲೆ ಇವ್ರು ನಮ್ಮ ಹತ್ರ ಏನು ಕನ್ಫರ್ಮ್ ಮಾಡಿಲ್ಲ. ಎಲ್ಲ ಅವರೇ ಕನ್ಫರ್ಮ್ ಮಾಡ್ಕೊಂಡು ಎಲ್ಲ ಅವರೇ ಡಿಸಿಷನ್ ತಗೊಂಡಿದ್ದಾರೆ. ಇದಕ್ ನಾವೇನು ರೆಸ್ಪಾನ್ಸ್ ಇಲ್ಲ. ಏನಾದ್ರೂ ಇವ್ರ ಕಾಲ್, ನಾವ್ ಸ್ಕೂಲಿಂದ ಒಂದ್ ಕಾಲ್ ಬಂದ್ರೆ ಈ ತರ ನಿಮ್ದು ಅಟೆಂಡೆನ್ಸ್ ಸರಿ ಇಲ್ಲ, ಅಟೆಂಡೆನ್ಸ್ ಸರಿ ಇಲ್ಲ, ಮತ್ತೆ ಎಕ್ಸಾಮ್ ಫೀಸ್ ಕಟ್ಬೇಕು 2000, ಅದ್ರದ್ದು 2000 ಬಂದ್ ಕಟ್ಟಿದೀನಿ ಸರ್, ಒಂದು 15 ಡೇಸ್ ಬ್ಯಾಕ್ ಮುಂಚೆನೆ, ಓಕೆನಾ? ಅದಾದ್ಮೇಲೆ ಈಗ ಏನಾದ್ರು ನಾವ್ ಹೋಗಿ ಅದಕ್ಕೆ ಮಾರ್ಕ್ಸ್ ಕಾರ್ಡು, ಸ್ಕೂಲ್ TC ಕೇಳಿದ್ರೆ, ಈ ಸ್ಕೂಲ್ ಬೇಕು ಅಂದ್ರೆ ನಾವ್ ಈ ಸ್ಕೂಲ್ದು ಕೊಡಲ್ಲ, ನಾವ್ ಗೌರ್ಮೆಂಟ್ ಸ್ಕೂಲ್ದೇ ಕೊಡ್ತೀರಿ ಅಂತ ಹೇಳ್ತಿದ್ದಾರೆ ಸರ್. ಇದಕ್ಕೆ ನಮ್ಗ್ ನ್ಯಾಯ ಬೇಕು. ಎಜುಕೇಶನ್ ಮಿನಿಸ್ಟ್ರು ಯಾರೇ ಇರ್ಲಿ, ಎಲ್ಲೇ ಇರ್ಲಿ, ನಾನು ಓಡಾಡಕ್ ರೆಡಿ ಸರ್. ನಮ್ ಮಕ್ಕಳದು ಲೈಫ್ ಇದು. ಇವತ್ ಈ ಸ್ಕೂಲ್ 10 ಜನಕ್ ಮಾಡಿದ್ದಾರೆ, ನಾಳೆ 20 ಜನಕ್ಕೂ ಮಾಡ್ಬೋದು. ಈ ಸ್ಕೂಲಲ್ಲಿ ಈಗ ನನ್ ಮಗಳು ಓದ್ತಿದ್ದಾಳೆ, ನೈನ್ತ್ ಪಾಸ್ ಆಗಿ 10thಗೆ ಪ್ರಮೋಟ್ ಆಗ್ತಿದ್ದಾಳೆ. ಇವತ್ ಈ ಸ್ಕೂಲ್ ಮಕ್ಕಳು, ಈ ಕ್ಲಾಸ್ ಮಕ್ಕಳು ಮಾಡಿದ್ದು ನೆಕ್ಸ್ಟ್ ವರ್ಷನೂ ಮಾಡಲ್ಲ ಅಂತ ಯಾವ ಗ್ಯಾರಂಟಿ ಸರ್? ನಮ್ಗೆ ಇದಕ್ಕೆಲ್ಲ ಗ್ಯಾರಂಟಿ ಬೇಕು ಸರ್. ಇದಕ್ಕೆ ನಮ್ಗೆ ನ್ಯಾಯ ದೊರಕಿಸ್ಲೇಬೇಕು ಸರ್.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಈಗ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಅವ್ರು ಕಂಪ್ಲೇಂಟ್ ತಗೊಂಡಿದ್ದಾರೆ. ಕ್ಲಾಸ್ ಟೀಚರ್ ಮೇಲೆ, HM sister ಮೇಲೆಲ್ಲ ಕೊಟ್ಟಿದ್ದೀರಿ. ಅವ್ರು ಕಂಪ್ಲೇಂಟ್ ತಗೊಂಡಿದ್ದಾರೆ. ಅವ್ರು ನಾಳೆ ಬಂದು ಕಾಪಿ ತಗೊಂಡೋಗ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿದ್ದಾರೆ ಸರ್. ಇಷ್ಟೇ ನಮ್ಗೆ ಅಪ್ಡೇಟ್ ಆಗಿದೆ.